ಎಲ್ಲ ಅನುಕೂಲ ಆಗುವಂಥದ್ದು. ಯೆಲ್ಲೋ ಲೈನು ಬಹಳ ಇಂಪಾರ್ಟೆಂಟು. ಸೊ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಇನಾಗ್ರೇಟ್ ಮಾಡಲಿಕ್ಕೆ ಒಪ್ಕೊಂಡಿದ್ದೀವಿ. ನಾನು, ನಮ್ಮ ಬಿ ಡಿ ಎ ಚೇರ್ಮನ್ ಮತ್ತು ಆ, ಕೃಷ್ಣಪ್ಪನವರು, ಆ, ರಾಮಮೂರ್ತಿ ಮತ್ತು ನಮ್ಮ ಆ, ಸತಿ ಸತೀಶ್ ರೆಡ್ಡಿ, ನಾವೆಲ್ಲ ಸ್ಪಾಟ್ ನೋಡಕ್ಕೆ ಹೋಗ್ತಾ ಇದೀವಿ. ಎಲ್ಲ ಎಮ್ ಎಲ್ ಎಸ್ಗೂ ಬರಕ್ಕೆ ಹೇಳಿದೀನಿ ನಾನು. ಎಲ್ಲಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲ ರೆಕ್ಕಿ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಹತ್ತನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಅವರು ಇನಾಗ್ರೇಟ್ ಮಾಡ್ತಾರೆ.
L silk silk board ಮತ್ತೆ
sir, ಇದು B M R C ಕಾರ್ಯಕ್ರಮ ಆಯೋಜನೆ ಸರ್, ಪ್ರಧಾನಿ ಮೋದಿ ಅವರ ಕಚೇರಿಯಿಂದ ಆಗಿರೋದು.
ರೀ, ಇದು ನಮ್ದು ರೀ. ನಮ್ ಚೀಫ್ ಮಿನಿಸ್ಟರ್ ನಾವು ಬಂದ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಅವರು ಟೈಮ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದಾರೆ. ಮೂವತ್ತೊಂದನೇ ತಾರೀಕೆ ಕೊಟ್ಟಿದ್ದಾರೆ. ನಾವು ಕಾಗದ ಬರ್ದಿದ್ದೀವಿ. ಇದೇನು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಅಲ್ಲ. ನಮ್ದು fifty percent partner, central government fifty percent partner. ಅವರು ಚೇರ್ಮನ್, ನಮ್ಮವರು ಎಂ ಡಿ, ಇಬ್ರು ಸೇರಿ ಮಾಡ್ತಾ ಇದ್ವಿ. ಯಾರಿಗೂ ಕಿವಿ ಮೇಲೆ ಹೂವು ಬರೋದು ಯಾರಿಗೂ ಇಲ್ಲ ಇಲ್ಲಿ. ಇದು ಜನರ ಸೇವೆ ನಾವು ಮಾಡ್ತಾ ಇರೋದು. ರಾಜಕಾರಣ ಇದರಿಂದ ಏನು ರಾಜಕಾರಣ ಬರೋದಿಲ್ಲ, ಇದರಿಂದ ಯಾರಿಗೂ ಏನು ಬರೋದಿಲ್ಲ. ನಾವು ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ದೀವಿ. ನಮ್ಗೆಲ್ಲ ದೇವರು ನಿಮ್ಗೆ ಸೇವೆ ಮಾಡುವಂತ ಅವಕಾಶ ಕೊಟ್ಟವನ್ನ ನಾವು ಸೇವೆ ಮಾಡ್ತಾ ಇದೀವಿ. ಮೂರು ಟ್ರೈನ್ ನೋಡಮ್ಮ, ನಾವು ಕೆಲವು ಕಾರಣಾಂತರದಿಂದ ಅದು ಬಂದಿಲ್ಲ. ಈಗ ಕೆಲವು ಚೈನಾಯಿಂದ ಎಲ್ಲ ತಗೊಂಡಿದ್ದು, ಅದೆಲ್ಲ ಬಹಳ ಇಶ್ಯೂಸ್ ಇದೆ. ಈಗ ಇಟಾನಗರ್, ಇದು ಕೆ ಕಲ್ಕಟ್ಟ ಅಲ್ಲೆಲ್ಲ ಕೂಡ ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅಲ್ಲಿಂದ ಬರಬೇಕು. ಅಲ್ಲಿಂದ ಬಂದ ಮೇಲೆ ಫ್ರೀಕ್ವೆನ್ಸಿ ಜಾಸ್ತಿ ಮಾಡ್ತೀವಿ.
ಸರ್, ಮೂರನೇ ಹಂತಕ್ಕೂ ಕೂಡ ಆ, ಶಂಕುಸ್ಥಾಪನೆ ಆಗ್ತಿದ್ದಾರೆ. ತಾವು ಹೇಳಿದ್ರಿ ಇನ್ ಮುಂದೆ ಮೆಟ್ರೋ ಲೈನ್ ಆರಂಭ ಆದ್ರೆ ಡಬಲ್ ಡೆಕ್ಕರ್ ಆಗ್ಬೇಕು ಅನ್ನುವಂಥದ್ದು ತಾವು ಒಂದ್ಸರಿ ಹೇಳಿದ್ರಿ.
ಹೌದು, ಮುಂದಕ್ಕೆ ಎಲ್ಲೇ ಮೆಟ್ರೋ ಲೈನ್ ನಡೆದ್ರು ಕೂಡ ಡಬಲ್ ಡೆಕ್ಕರ್ ಹಾಕೇ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಒಂದು ರೋಡ್ ಎಕ್ಸ್ಟ್ರಾ ಆಗ್ತದೆ. ನಾವು ಬಿಲ್ಡಿಂಗ್ಗಳನ್ನ ಹೊಡೆದಾಕಕ್ಕಾಗಲ್ಲ. ಅರ್ಧ ಕಾಸ್ಟು ಬಿ ಬಿ ಎಂ ಪಿ, ಅರ್ಧ ಕಾಸ್ಟು ಮೆಟ್ರೋ, ಇಬ್ರು ಬೇರ್ ಮಾಡಬೇಕು ಅಂತ ಹೇಳಿದೀವಿ. ಸ್ವಲ್ಪ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಇದೆ. ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ತೀವಿ. ಈಗ ಯಾರು ಗಲಾಟೆ ಮಾಡ್ತಾವ್ರಲ್ಲ ಕೆಲವು ಎಂ ಪಿಗಳು, ಅವರೆಲ್ಲ ಸ್ವಲ್ಪ ದುಡ್ಡು ಗಿಡ್ ಕೊಡ್ಸ್ಲಿ ಫಸ್ಟು. ಆ ದುಡ್ಡು ಗಿಡ್ ಕೊಡ್ಸಿದ್ರೆ ಬಾ ಬೆಂಗಳೂರಿಗೆ ಬಹಳ ಒಳ್ಳೇದು. ಅವ್ರು ಯಾರೇನ್ ದುಡ್ಡು ಕೊಟ್ಟವ್ರೆ ಅಂತ ಹೇಳಿ. ಒಬ್ರು ದುಡ್ಡು ಕೊಟ್ಟಿದ್ ಮಾತಾಡಲ್ಲ, ಬರೀ ಏನಾದ್ರು ತಪ್ಪು ಕಂಡು ಹಿಡಿಯೋದೇ ನೋಡ್ತಾರೆ.
ಸರ್, ಈಗ
ಈಗ ಟನಲ್ಗೆ ಕೂಡ ಸರ್, ಟನಲ್ ಯೋಜನೆಗೂ ಕೂಡ ಅದಾನಿ ಮತ್ತು ಟಾಟಾ ಗ್ರೂಪ್ನವರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಯಾರ್ ಬೇಕಾ ನೀವು ಭಾಗವಹಿಸಿ, ನೀವು ಭಾಗವಹಿಸಿ. ಬಾ, ಈಗ ಸದ್ಯಕ್ಕೆ ಇದನ್ನ ಇನಾಗ್ರೇಟ್ ಮಾಡ್ತಾ ಇದೀವಿ. ಪರಿಸ್ಥಿತಿ ನೋಡೋಣ. ಇಪ್ಪತ್ತೈದು ನಿಮಿಷಕ್ಕೆ ಈಗ ಒಂದು ಟ್ರೈನ್ ಬರ್ತದೆ. ಇನ್ನ ಹೊಸ ಟ್ರೈನ್ ಬಂದ ಮೇಲೆ ಇಪ್ಪತ್ತು ನಿಮಿಷಕ್ಕೆ ಮಾಡ್ತೀವಿ. ಇನ್ನ ನಾಲ್ಕೈದು ಟ್ರೈನ್ ಬಂದ ಮೇಲೆ ಹತ್ತತ್ತು ನಿಮಿಷಕ್ಕೂ ಮಾಡ್ತೀವಿ. ಏನ್ ಮಾಡ್ತೀರಿ? ದೇಶದಲ್ಲಿರೋ ಜನ, ಹಳ್ಳಿ ಜನ ಎಲ್ಲ ನೀವು ಸೇರಿ ಬೆಂಗಳೂರು ಬರ್ತಾ ಇದ್ದೀರಾ. ಯಾರು ವಾಪಸ್ ಹೋಯ್ತಾನೆ ಇಲ್ಲ. ಇಲ್ಲಿ ಒಳ್ಳೆ ಗಾಳಿ ನೋಡ್ತಾ ಇದ್ದೀರಾ, ಕುಡಿಯಕ್ಕೆ ನೀರು ಫಸ್ಟ್ ಕ್ಲಾಸ್ ಆಗಿದೆ, ಕಾವೇರಿ ನೀರು ಎಲ್ಲ, ಒಳ್ಳೆ ಸಂಸ್ಥೆಗಳಿದೆ. ಆ ನೀವೇ ಬಹಳ ಖುಷಿಯಾಗಿ ಬೆಂಗಳೂರು ಬಿಟ್ಟು ಯಾರು ಹೋಗ್ತಾ ಇಲ್ಲ. ಜನ ಜಾಸ್ತಿ ಆಗ್ತಾ ಇದ್ದಾರೆ, ಏನು ಮಾಡಕ್ಕಾಗಲ್ಲ.
ಟೂ ಟೈರ್ ಸಿಟಿಗಳನ್ನ ಅಭಿವೃದ್ಧಿ ಮಾಡಿದ್ರೆ ಜನಸಂಖ್ಯೆ ಕಡಿಮೆ ಆಗ್ಬೋದಾ ಅಂತ ಸರ್?
ಹೌದು, two tier three side city. ಅದಕ್ಕೊಂದು ಮುಂದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ತರ್ತೀವಿ. ಮಾಡ್ತಾ ಇದೀವಿ. ಎಷ್ಟು ಮಾಡಿದ್ರು ಸಾಲದು, ಬಟ್ ಸ್ಟಿಲ್ ಮಾಡ್ತಾ ಇದೀವಿ. ಅಸೆಂಬ್ಲಿ ಟೈಮಲ್ಲಿ ಎಲ್ಲ ಹೇಳ್ತೀನಿ ನಡೀರಿ.
ಸರ್, ಬೆಂಗಳೂರಿಗರು ಪ್ರಮುಖವಾಗಿ ಕಾಯ್ತಾ ಇರೋದು ಸರ್,
ಅಲ್ಲ, ಅಧಿಕಾರಿಗಳಿಗೆ ಏನಾದ್ರು ಡೆಡ್ ಲೈನ್ ಕೊಟ್ಟಿದ್ರೆ ಸರ್? ಸರ್, ಅಧಿಕಾರಿಗಳಿಗೆ ಏನಾದ್ರು ಡೆಡ್ ಡೆಡ್ಲೈನ್ ಕೊಟ್ಟಿದ್ದೀರಾ ರೋಡ್ ಕಾಮಗಾರಿ ಪೂರ್ಣಗೊಳಿಸೋದಕ್ಕೆ ಏನಂತ?
ಖಂಡಿತ ಯಾವ್ದಾದ್ರು ಟೆಂಡರ್ ಕರೆದಿದ್ದೀವಿ, ಟೆಂಡರ್ ಕರೆದಿದ್ದೀವಿ, ಅದೆಲ್ಲ ಮುಗಿಸ್ಬೇಕು ಆದಷ್ಟು ಜಲ್ದಿ ಅಂತ ಹೇಳಿದೀವಿ. ಎಲ್ಲ ಅನುಕೂಲ ಆಗುವಂಥದ್ದು. ಯೆಲ್ಲೋ ಲೈನು ಬಹಳ ಇಂಪಾರ್ಟೆಂಟು. ಸೊ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಇನಾಗ್ರೇಟ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದೀವಿ. ನಾನು, ನಮ್ಮ ಬಿ ಡಿ ಎ ಚೇರ್ಮನ್ ಮತ್ತು ಆ, ಕೃಷ್ಣಪ್ಪನವರು, ಆ, ರಾಮಮೂರ್ತಿ ಮತ್ತು ನಮ್ಮ ಆ, ಸತಿ ಸತೀಶ್ ರೆಡ್ಡಿ, ನಾವೆಲ್ಲ ಸ್ಪಾಟ್ ನೋಡಕ್ಕೆ ಹೋಗ್ತಾ ಇದೀವಿ. ಎಲ್ಲ ಎಮ್ ಎಲ್ ಎಸ್ಗೂ ಬರಕ್ ಹೇಳಿದೀನಿ ನಾನು. ಎಲ್ಲಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಎಲ್ಲ ರೆಕ್ಕಿ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಹತ್ತನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಅವರು ಇನಾಗ್ರೇಟ್ ಮಾಡ್ತಾರೆ.
ಸರ್, ಇದು ಬಿಎಂಆರ್ಸಿಎಲ್ ಇಂದ ಕಾರ್ಯಕ್ರಮ ಆಯೋಜನೆ ಸರ್, ಪ್ರಧಾನಿ ಮೋದಿ ಅವರ ಕಚೇರಿಯಿಂದ ಆಗಿರೋದು?
ಎಲ್ ಸಿಲ್ಕ್ ಬೋರ್ಡ್ ಮತ್ತೆ
ರೀ, ಇದು ನಮ್ದು ರೀ. ನಮ್ ಚೀಫ್ ಮಿನಿಸ್ಟರ್ ನಾವು ಬಂದ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ಅವರು ಟೈಮ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದಾರೆ. ಮೂವತ್ತೊಂದನೇ ತಾರೀಕೆ ಕೊಟ್ಟಿದ್ದಾರೆ. ನಾವು ಕಾಗದ ಬರ್ದಿದ್ದೀವಿ. ಇದೇನು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಅಲ್ಲ. ನಮ್ದು fifty percent partner, central government fifty percent partner. ಅವರು ಚೇರ್ಮನ್, ನಮ್ಮವರು ಎಂ ಡಿ, ಇಬ್ರು ಸೇರಿ ಮಾಡ್ತಾ ಇದ್ವಿ. ಯಾರಿಗೂ ಕಿವಿ ಮೇಲೆ ಹೂವು ಬರೋದು ಯಾರಿಗೂ ಇಲ್ಲ ಇಲ್ಲಿ. ಇದು ಜನರ ಸೇವೆ ನಾವು ಮಾಡ್ತಾ ಇರೋದು. ರಾಜಕಾರಣ ಇದರಿಂದ ಏನು ರಾಜಕಾರಣ ಬರೋದಿಲ್ಲ, ಇದರಿಂದ ಯಾರಿಗೂ ಏನು ಬರೋದಿಲ್ಲ. ನಾವು ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ದೀವಿ. ನಮ್ಗೆಲ್ಲ ದೇವರು ನಿಮ್ಗೆ ಸೇವೆ ಮಾಡುವಂತ ಅವಕಾಶ ಕೊಟ್ಟವನ್ನ ನಾವು ಸೇವೆ ಮಾಡ್ತಾ ಇದೀವಿ. ಮೂರು ಟ್ರೈನ್ ನೋಡಮ್ಮ, ನಾವು ಕೆಲವು ಕಾರಣಾಂತರದಿಂದ ಅದು ಬಂದಿಲ್ಲ. ಈಗ ಕೆಲವು ಚೈನಾಯಿಂದ ಎಲ್ಲ ತಗೊಂಡಿದ್ದು, ಅದೆಲ್ಲ ಬಹಳ ಇಶ್ಯೂಸ್ ಇದೆ. ಈಗ ಇಟಾನಗರ್, ಇದು ಕೆ ಕಲ್ಕಟ್ಟ ಅಲ್ಲೆಲ್ಲ ಕೂಡ ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅಲ್ಲಿಂದ ಬರಬೇಕು. ಅಲ್ಲಿಂದ ಬಂದ ಮೇಲೆ ಫ್ರೀಕ್ವೆನ್ಸಿ ಜಾಸ್ತಿ ಮಾಡ್ತೀವಿ.
ಸರ್, ಮೂರನೇ ಹಂತಕ್ಕೂ ಕೂಡ ಆ, ಶಂಕುಸ್ಥಾಪನೆ ಆಗ್ತಿದ್ದಾರೆ. ತಾವು ಹೇಳಿದ್ರಿ ಇನ್ ಮುಂದೆ ಮೆಟ್ರೋ ಲೈನ್ ಆರಂಭ ಆದ್ರೆ ಡಬಲ್ ಡೆಕ್ಕರ್ ಆಗ್ಬೇಕು ಅನ್ನುವಂಥದ್ದು ತಾವು ಒಂದ್ಸರಿ ಹೇಳಿದ್ರಿ.
ಹೌದು, ಮುಂದಕ್ಕೆ ಎಲ್ಲೇ ಮೆಟ್ರೋ ಲೈನ್ ನಡೆದ್ರು ಕೂಡ ಡಬಲ್ ಡೆಕ್ಕರ್ ಹಾಕೇ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಒಂದ್ ರೋಡ್ ಎಕ್ಸ್ಟ್ರಾ ಆಗ್ತದೆ. ನಾವು ಬಿಲ್ಡಿಂಗ್ಗಳನ್ನ ಹೊಡೆದಾಕಕ್ಕಾಗಲ್ಲ. ಅರ್ಧ ಕಾಸ್ಟು ಬಿ ಬಿ ಎಂ ಪಿ, ಅರ್ಧ ಕಾಸ್ಟು ಮೆಟ್ರೋ, ಇಬ್ರು ಬೇರ್ ಮಾಡ್ಬೇಕು ಅಂತ ಹೇಳಿದೀವಿ. ಸ್ವಲ್ಪ ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಇದೆ. ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ತೀವಿ. ಈಗ ಯಾರ ಗಲಾಟೆ ಮಾಡ್ತಾವ್ರಲ್ಲ ಕೆಲವು ಎಂ ಪಿಗಳು, ಅವರೆಲ್ಲ ಸ್ವಲ್ಪ ದುಡ್ಡು ಗಿಡ್ ಕೊಡ್ಸ್ಲಿ ಫಸ್ಟು. ಆ ದುಡ್ಡು ಗಿಡ್ ಕೊಡ್ಸಿದ್ರೆ ಬಾ ಬೆಂಗಳೂರಿಗೆ ಬಹಳ ಒಳ್ಳೇದು. ಅವ್ರು ಯಾರೇನ್ ದುಡ್ಡು ಕೊಟ್ಟವ್ರೆ ಅಂತ ಹೇಳಿ. ಒಬ್ರು ದುಡ್ಡು ಕೊಟ್ಟಿದ್ ಮಾತಾಡಲ್ಲ, ಬರೀ ಏನಾದ್ರು ತಪ್ಪು ಕಂಡು ಹಿಡಿಯೋದೇ ನೋಡ್ತಾರೆ.
ಈ ಟನಲ್ಗೆ ಕೂಡ ಸರ್, ಟನಲ್ ಯೋಜನೆಗೂ ಕೂಡ ಅದಾನಿ ಮತ್ತು ಟಾಟಾ ಗ್ರೂಪ್ನವರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಯಾರ್ ಬೇಕಾ ನೀವು ಭಾಗವಹಿಸಿ, ನೀವು ಭಾಗವಹಿಸಿ. ಬಾ, ಈಗ ಸದ್ಯಕ್ಕೆ ಇದನ್ನ ಇನಾಗ್ರೇಟ್ ಮಾಡ್ತಾ ಇದೀವಿ. ಪರಿಸ್ಥಿತಿ ನೋಡೋಣ. ಇಪ್ಪತ್ತೈದು ನಿಮಿಷಕ್ಕೆ ಈಗ ಒಂದು ಟ್ರೈನ್ ಬರ್ತದೆ. ಇನ್ನ ಹೊಸ ಟ್ರೈನ್ ಬಂದ ಮೇಲೆ ಇಪ್ಪತ್ತು ನಿಮಿಷಕ್ಕೆ ಮಾಡ್ತೀವಿ. ಇನ್ನ ನಾಲ್ಕೈದು ಟ್ರೈನ್ ಬಂದ ಮೇಲೆ ಹತ್ತತ್ತು ನಿಮಿಷಕ್ಕೂ ಮಾಡ್ತೀವಿ. ಏನ್ ಮಾಡ್ತೀರಿ? ದೇಶದಲ್ಲಿರೋ ಜನ, ಹಳ್ಳಿ ಜನ ಎಲ್ಲ ನೀವು ಸೇರಿ ಬೆಂಗಳೂರು ಬರ್ತಾ ಇದ್ದೀರಾ. ಯಾರು ವಾಪಸ್ ಹೋಯ್ತಾನೆ ಇಲ್ಲ. ಇಲ್ಲಿ ಒಳ್ಳೆ ಗಾಳಿ ನೋಡ್ತಾ ಇದ್ದೀರಾ, ಕುಡಿಯಕ್ಕೆ ನೀರು ಫಸ್ಟ್ ಕ್ಲಾಸ್ ಆಗಿದೆ, ಕಾವೇರಿ ನೀರು ಎಲ್ಲ, ಒಳ್ಳೆ ಸಂಸ್ಥೆಗಳಿದೆ. ಆ ನೀವೇ ಬಹಳ ಖುಷಿಯಾಗಿ ಬೆಂಗಳೂರು ಬಿಟ್ಟು ಯಾರು ಹೋಗ್ತಾ ಇಲ್ಲ. ಜನ ಜಾಸ್ತಿ ಆಗ್ತಾ ಇದ್ದಾರೆ, ಏನು ಮಾಡಕ್ಕಾಗಲ್ಲ.
ಟೂ ಟೈರ್ ಸಿಟಿಗಳನ್ನ ಅಭಿವೃದ್ಧಿ ಮಾಡಿದ್ರೆ ಜನಸಂಖ್ಯೆ ಕಡಿಮೆ ಆಗ್ಬೋದಾ?
ಹೌದು, two tier three side city, ಅದಕ್ಕೊಂದು ಮುಂದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ತರ್ತೀವಿ. ಮಾಡ್ತಾ ಇದೀವಿ. ಎಷ್ಟು ಮಾಡಿದ್ರು ಸಾಲದು, ಬಟ್ ಸ್ಟಿಲ್ ಮಾಡ್ತಾ ಇದೀವಿ. ಅಸೆಂಬ್ಲಿ ಟೈಮಲ್ಲಿ ಎಲ್ಲ ಹೇಳ್ತೀನಿ ನಡೀರಿ.
ಸರ್, ಬೆಂಗಳೂರಿಗರು ಪ್ರಮುಖವಾಗಿ.
ಕಾಯ್ತಾ ಇರೋದು ಸರ್.
ಸರ್, ಅಧಿಕಾರಿಗಳ ಡೆಡ್ ಲೈನ್ ಕೊಟ್ಟಿದ್ದೀರಾ ರೋಡ್ ಕಾಮಗಾರಿ ಪೂರ್ಣಗೊಳಿಸೋದಕ್ಕೆ ಏನಂತ?
ಖಂಡಿತ ಯಾವ್ದಾದ್ರು ಟೆಂಡರ್ ಕರೆದಿದ್ದೀವಿ, ಟೆಂಡರ್ ಕರೆದಿದ್ದೀವಿ, ಅದೆಲ್ಲ ಮುಗಿಸ್ಬೇಕು ಆದಷ್ಟು ಜಲ್ದಿ ಅಂತ ಹೇಳಿದ್ವಿ. ಎಲ್ಲ ಅನುಕೂಲ ಆಗುವಂಥದ್ದು. ಯೆಲ್ಲೋ ಲೈನು ಬಹಳ ಇಂಪಾರ್ಟೆಂಟು. ಸೊ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಇನಾಗ್ರೇಟ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದೀವಿ.